ಬೋಲೋ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಜೈ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನೆ ವಾಕ್ಯವನ್ನು ಅರ್ಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಈ ಸಮಯದಲ್ಲಿ ನಾವು ಹೋದ ವಾರ ಯಾವ ವಾಕ್ಯ ಧ್ಯಾನ ಮಾಡಿದ್ವಿ, ಅದನ್ನು ಯಾರಾದ್ರು ನೆನಪು ಮಾಡ್ತೀರಾ? ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದಂಥ ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರನ್ನು ಕೂಡ ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಹೋದ ವಾರ ಯಾವ ವಿಷಯ ಇತ್ತು, ಯಾವ ಸಂಗತಿ ಇತ್ತು ದೇವರು ನಮ್ಮ ಸಂಗಡ ಮಾತಾಡಿದ್ದು? ಹಲ್ಲೆಲೂಯಾ. ಯಾವ ವಿಷಯ ಮಾತಾಡಿದ್ರು? ಮರೆತು ಬಿಟ್ರು. ಹಲ್ಲೆಲೂಯಾ. ಸಮಯವನ್ನು ಉಪಯೋಗ ಮಾಡಿಕೊಳ್ಳುವವರಾಗಿ ನಾವು ಇರಬೇಕು. ಹಲ್ಲೆಲೂಯಾ. ಈ ಒಂದು ಕಾಲ ಬಹಳ ಕೆಟ್ಟದಾಗಿರುವುದರಿಂದ ಸಮಯವನ್ನು ನೀವು ಅದನ್ನು ವಿನಿಯೋಗ ಮಾಡಿಕೊಳ್ಳದೆ ಅದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳುವಾಗ ದೇವರ ಒಂದು ಆಶೀರ್ವಾದಕ್ಕೆ ನಾವು ಪಾತ್ರರಾಗುವಂಥದ್ದು ಖಚಿತ ಎನ್ನುವಂಥ ಸಂದೇಶವನ್ನು ನಾವು ಹೋದವಾರ ನೋಡಿದಂಥವರಾಗಿದ್ದೇವೆ. ತಡ ಮಾಡಬೇಡ್ರಿ, ನಮಗೆ ಸಮಯ ಇಲ್ಲ. ಹಿಂದಕ್ಕೆ ನೋಡಬಾರ್ದು, ಕಾರಣ ನಮಗೆ ಸಮಯ ಇಲ್ಲ. ಹಲ್ಲೆಲೂಯಾ. ಅನೇಕ ವಿಷಯಗಳನ್ನು, ಸಂಗತಿಗಳನ್ನು ನಾವು ಹೋದವಾರ ಧ್ಯಾನಿಸಿದ್ದೇವೆ. ಹಲ್ಲೆಲೂಯಾ. ಲೋಟನ ಕುಟುಂಬದ ಕುರಿತಾಗಿ ಅದೇ ರೀತಿಯಾಗಿ ನಾವು ನೋಡಿದಂಥವರಾಗಿದ್ದೇವೆ. ಇನ್ನು ಅನೇಕ ಭಕ್ತರು ಅವರು ಯಾವ ರೀತಿಯಾಗಿ ಸಮಯವನ್ನು ದುರ್ವಿನಿಯೋಗ ಮಾಡದೆ ಅವರು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿದ ಕಾರಣಕ್ಕಾಗಿ 10 ಮಂದಿ ಕನ್ಯೆಯರು ಅವರು ಸಿದ್ಧತೆಯ ಸಮಯದಲ್ಲಿ ಸಿದ್ಧರಾಗಿದ್ದ ಕಾರಣಕ್ಕಾಗಿ ಅವರು ಏನು ಮಾಡಿದರು ಮನೆಯೊಳಗೆ ಎಂಬುದಾಗಿ. ಹಲ್ಲೆಲೂಯಾ. ಸಮಯದಲ್ಲಿ ಒಂದು ವ್ಯತ್ಯಾಸಕರವಾದಂಥ ಸಂದೇಶದ ಕಡೆಗೆ ಹೋಗೋಣ, ನೇರವಾಗಿ ದೇವರ ವಾಕ್ಯದ ಕಡೆಗೆ ಹೋಗೋಣ. ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯ. ಈ ಲೂಕನು ಬರೆದ ಸುವಾರ್ತೆ 19ನೇ ಅಧ್ಯಾಯ ಒಂದು ವಚನವನ್ನು ಧ್ಯಾನ ಮಾಡೋಣ. 5ನೇ ವಚನ. ಅಲ್ಲಿಗೆ ಬಂದು ಮೇಲಕ್ಕೆ ನೋಡಿ, ಜಕ್ಕಾಯನೇ, ತಟ್ಟನೆ ಇಳಿದು ಬಾ, ನಾನು ಇವತ್ತು ನಿನ್ನ ಮನೆಯಲ್ಲಿ ಈಳುಕೊಳ್ಳಬೇಕು ಎಂದು ಅವನಿಗೆ ಹೇಳಲು. Hallelujah, praise Lord. ಯೇಸು ಸ್ವಾಮಿ ನಮ್ಮ ಮನೆಗೆ ಬರಬೇಕೆಂಬುದಾಗಿ ಆತನು ಇಷ್ಟಪಟ್ಟಿದ್ದಾನೆ. ಹಲ್ಲೆಲೂಯಾ. ಅನೇಕರ ಕುಟುಂಬಗಳಲ್ಲಿ ದೇವರಿಲ್ಲದ ಕಾರಣಕ್ಕಾಗಿ ಅನೇಕವಾದಂಥ ವಿಷಯಗಳಲ್ಲಿ ಸಂದಿಗ್ಧತೆಗಳು, ಅನೇಕವಾದಂಥ ವಿಷಯಗಳಲ್ಲಿ ಸಂಕಷ್ಟಗಳು, ಅನೇಕವಾದಂಥ ವಿಷಯಗಳಲ್ಲಿ ಸಮಸ್ಯೆಗಳು, ಅನೇಕವಾದಂಥ ವಿಷಯಗಳಲ್ಲಿ ಚಿಂತೆಗಳು, ಭಯಂಕರವಾದಂಥ ತೊಂದರೆಗಳು, ಸಮಸ್ಯೆಗಳನ್ನು ನಾವು ಕಾಣುವಂಥವರಾಗಿರ್ತೀವಿ ಪ್ರಿಯರೇ. ಹಲ್ಲೆಲೂಯಾ.
ದೇವರು ಕೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಾನು ನಿಮ್ಮ ಮನೆಗೆ ಬರಬೇಕೆಂಬುದಾಗಿ ಇಷ್ಟಪಡ್ತೇನೆ, ನಾನು ನಿಮ್ಮ ಮನೆಯಲ್ಲಿ ಈಳುಕೊಳ್ಳಬೇಕಂತೇಳಿ ನಾನು ಇಷ್ಟಪಡುವವನಾಗಿದ್ದೇನೆ, ನಾನು ನಿನ್ನ ಮನೆಯಲ್ಲಿ ಜೀವಿಸಬೇಕು, ನಾನು ನಿನ್ನ ಮನೆಯಲ್ಲಿ ನಿನ್ನ ಸಂಗಡ ಇರಬೇಕಂತೇಳಿ ಇಷ್ಟಪಡುವವನಾಗಿದ್ದೇನೆ ಅಂತೇಳಿ ದೇವರು ಒಬ್ಬ ವ್ಯಕ್ತಿಗೆ ಹೇಳ್ತಾ ಇದ್ದಾನೆ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ದೇವರು ಆ ಮನೆಗೆ ಬರುವಾಗ ಆ ಮನೆಗೆ ಎಷ್ಟು ರೀತಿಯಲ್ಲಿ ಆಶೀರ್ವಾದಗಳು ಎನ್ನುವಂಥದ್ದು ಇರುವಂಥದ್ದಾಗಿರುತ್ತೆ ಎಂಬುದಾಗಿ ಒಂದು ಸಾರಿ ನೀವು ಆಲೋಚನೆ ಮಾಡಿ. ಹಲ್ಲೆಲೂಯಾ. ನಿಮ್ಮ ಮನೆಗೆ ಒಂದು ವೇಳೆ ಯಾರಾದರೂ ಬೀಗರು ಬರ್ತಾರಂತಂದ್ರೆ ನಿಮ್ಮ ಮನೆಯಲ್ಲಿ ಎಲ್ಲಿ ಬೇಕಾರಲ್ಲಿ ಕಸ ಅಲ್ಲೇ ಇಟ್ಟಿರ್ತೀರಾ. ನಿಮ್ಮ ಮನೆಯಲ್ಲಿ ಏನಿರುತ್ತೆ? ಸಂತೋಷ, ಸಂಭ್ರಮದ ವಾತಾವರಣ ಎನ್ನುವಂಥದ್ದು ಇರುತ್ತೆ. ಯಾವುದಾದ್ರೂ ಒಬ್ಬ ಅಧಿಕಾರಿ, ಯಾರೋ ಒಬ್ಬ MLA ಬರ್ತಾನೆ, ಯಾರೋ ಒಬ್ಬ MP ಬರ್ತಾನೆ, ಯಾರೋ ಒಬ್ಬ CM ಬರ್ತಾನೆ, PM ಬರ್ತಾನೆ ಅಂತಂದರೆ ಆ ಸಮಯದಲ್ಲಿ ನಿಮ್ಮ ಮನೆ ಎಷ್ಟೋ ಅಂದವಾಗಿ ಚಂದವಾಗಿ ನೀವೇನು ಮಾಡ್ತೀರಿ, ರೂಪಿಸಿಕೊಳ್ಳುವವರಾಗಿರ್ತೀರಿ. ಹಲ್ಲೆಲೂಯಾ. ಪ್ರೈಸ್ ಗಾಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಇವತ್ತು ನಾನು ನಿನ್ನ ಮನೆಯಲ್ಲಿ ಈಳುಕೊಳ್ಳಬೇಕು, ಇವತ್ತು ನಾನು ನಿನ್ನ ಮನೆಯಲ್ಲಿ ಬರಬೇಕಂತೇಳಿ ಇಷ್ಟಪಟ್ಟಿದ್ದೇನೆ. ಹಲ್ಲೆಲೂಯಾ. ಆ ವ್ಯಕ್ತಿಯ ಜೀವಿತವನ್ನು ನಾವು ನೋಡುವಾಗ ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಆ ವ್ಯಕ್ತಿ ಭಯಂಕರವಾದಂಥ ಪಾಪಗಳನ್ನು ಮಾಡುವವನಾಗಿ, ದುಷ್ಟ ಸ್ವಭಾವವುಳ್ಳವನಾಗಿ, ಭಯಂಕರವಾದಂಥ ರೀತಿಯಲ್ಲಿ ಯಹೂದ್ಯರಿಗೆ ಹಿಂಸಕನಾಗಿ, ಆ ಒಂದು ಏನಂತ ಹೇಳ್ತೀವಿ, ಟ್ಯಾಕ್ಸನ್ನು ಎತ್ತುವುದರ ಮೂಲಕವಾಗಿ ಭಯಂಕರವಾದಂಥ ಮೋಸಗಾರನಾಗಿ ಕಾಣಿಸ್ತಾ ಇದ್ದಾನೆ ಪ್ರಿಯರೇ. ಯಾರ್ರೀ? ಜಕ್ಕಾಯ ಎನ್ನುವಂಥ ವ್ಯಕ್ತಿ. ಇಲ್ಲ ನಾವು ನೋಡ್ತಾ ಇದ್ದೇವೆ ಸ್ಪಷ್ಟವಾಗಿ, ಪ್ರಥಮವಾಗಿ ಯೇಸು ಕ್ರಿಸ್ತನು ಮನೆಗೆ ಬರುವಾಗ ಏನು ಆಶೀರ್ವಾದಗಳು ಬರುತ್ತೆ. ಹಲ್ಲೆಲೂಯಾ. ಯೇಸು ಸ್ವಾಮಿ ಬರಬೇಕಾದ್ರೆ ಏನಾದರೂ ಆಶೀರ್ವಾದಗಳು ಬೇಕಲ್ವ? ಯೇಸು ಕ್ರಿಸ್ತನು ಬರುವಾಗ ಏನಾದರೂ ಒಂದು ಕಾರ್ಯಗಳು ನಡಿಬೇಕಲ್ವ? ಯೇಸು ಕ್ರಿಸ್ತನು ಬರುವಾಗ ಆ ಒಂದು ಮನೆಯಲ್ಲಿ ಏನಾದರೂ ಒಂದು ಅದ್ಭುತವು ನಡಿಬೇಕಲ್ವ? ಜಕ್ಕಾಯನ ಮನೆಗೆ ಬಂದಾಗ ಯೇಸು ಸ್ವಾಮಿಯ ಆ ಒಂದು ಸ್ಥಳದಲ್ಲಿ, ಆ ಮನೆಯಲ್ಲಿ ಏನು ಕಾರ್ಯವನ್ನು ಮಾಡಿದ್ರು ಎಂಬುದಾಗಿ ನಾವು ನೋಡುವಾಗ ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಜಕ್ಕಾಯನು ಏನು ಮಾಡ್ತಾ ಇದ್ದಾನಂತೆ, ಯೇಸು ಸ್ವಾಮಿಯನ್ನು ಹುಡುಕಿಕೊಂಡು ಹೋಗ್ತಾ ಇದ್ದಾನೆ. ಯೇಸು ಸ್ವಾಮಿಯನ್ನು ನೋಡಬೇಕಂತೇಳಿ ಆಪೇಕ್ಷೆ ಉಳ್ಳವನಾಗಿ ಹೊರಟು ಹೋಗ್ತಾ ಇದ್ದಾನೆ. ಯೇಸು ಸ್ವಾಮಿಯನ್ನ ಕಾಣಬೇಕಂತೇಳಿ ಪರಿಪೂರ್ಣ ಬಯಕೆ ಉಳ್ಳವನಾಗಿ ಹೋಗ್ತಾ ಇದ್ದಾನೆ. ಹಲ್ಲೆಲೂಯಾ. ಕಾಣದ ಒಂದು ಪರಿಸ್ಥಿತಿಗಳು ಏರ್ಪಾಟಾದಂಥ ಸಮಯದಲ್ಲಿ ಹೇಗಾದರೂ ಮಾಡಿ ಆತನನ್ನು ನೋಡಬೇಕೆಂಬುದಾಗಿ ಆಲದ ಮರವನ್ನು ಏರಿ ಕೂತ್ಕೊಳ್ತಾ ಇದ್ದಾನೆ. ಹಲ್ಲೆಲೂಯಾ. ಇವತ್ತು ನೋಡ್ರಿ, ದೇವರ ಸನ್ನಿಧಾನಕ್ಕೆ ಬರುವಾಗ ಅನೇಕ ಅಡೆತಡೆಗಳಾದಂಥ ಸಮಯದಲ್ಲಿ ಕೆಲವರು ಏನು ಮಾಡಿಬಿಡ್ತಾರೆ, ಹಿಂದೆ ಹೋಗ್ಬಿಡ್ತಾರೆ. ಹಲ್ಲೆಲೂಯಾ. ದೇವರ ಸನ್ನಿಧಾನಕ್ಕೆ ನಾನು ಮುಟ್ಟಿ ಬರಲೇಬೇಕು, ದೇವರನ್ನು ಆರಾಧಿಸಿ ಬರಲೇಬೇಕು, ದೇವರ ಸಮಕ್ಷಮದಲ್ಲಿ ನಾನು ಇದ್ದು ಆತನನ್ನು ಘನಪಡಿಸಿ ಆತನಿಂದ ಆಶೀರ್ವಾದವನ್ನು ಹೊತ್ತುಕೊಂಡು ಬರಬೇಕು, ದೇವರು ಇವತ್ತಿನ ದಿವಸ ನನ್ನ ಸಂಗಡ ಯಾವ ವಿಷಯವನ್ನು ಸಂಗತಿಯನ್ನು ತಿಳಿಸ್ತಾನೆ ಎಂಬುದಾಗಿ ಅವರು ಬಹಳ ಆನಂದದಿಂದ ಬರುವಾಗ ಯಾವುದೋ ಒಂದು ಅಡ್ಡಿ ಆತಂಕ ಬಂದಾಗ ಅವರು ಹಿಂದಕ್ಕೆ ಸರಿತಾರೆ. ಆದರೆ ಜಕ್ಕಾಯನನ್ನು ನಾವು ನೋಡ್ತಾ ಇದ್ದೇವೆ, ಆತನಿಗೆ ಅನೇಕ ಸವಾಲುಗಳು ಬಂದಾಗಲೂ ಕೂಡ ಸ್ವಾಮಿಯನ್ನು ನೋಡದೆ ಆ ಸ್ಥಳದಿಂದ ಏನು ಮಾಡಲಿಲ್ಲ ರೀ, ಆತ ಹೋಗಲಿಲ್ಲ ಪ್ರಿಯರೇ. ಮೊದಲನೆಯ ಮನೆ ಜಕ್ಕಾಯನ ಮನೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಸ್ವಾಮಿ ಅಂತಹ ಮನಸ್ಸುಳ್ಳಂಥ ಜಕ್ಕಾಯ ಮನುಷ್ಯರ ದೃಷ್ಟಿಯಲ್ಲಿ, ಜನರ ದೃಷ್ಟಿಯಲ್ಲಿ, ಲೋಕದ ದೃಷ್ಟಿಯಲ್ಲಿ ಬಹಳ ಪಾಪಿಯಾಗಿರ್ತಕ್ಕಂಥ ಜಕ್ಕಾಯ. ಆದರೆ ಯೇಸು ಸ್ವಾಮಿ ಅಂತಹ ಪಾಪಿಯನ್ನೇ ನೋಡ್ತಾ ಇದ್ದಾನೆ. ಕಾರಣ ಏನಂತಂದ್ರೆ ಆತನ ಮನಸ್ಸಿನ ಒಳಗಡೆ ಏನಿದೆ ರೀ? ಸ್ವಾಮಿಯನ್ನು ನೋಡಬೇಕೆನ್ನುವಂಥ ಬಯಕೆ. ಹಲ್ಲೆಲೂಯಾ. ಸ್ವಾಮಿಯನ್ನು ಕಾಣಲೇಬೇಕೆನ್ನುವಂಥ ಒಂದು ಆಪೇಕ್ಷೆ ಉಳ್ಳವನಾಗಿ ಮನೆಯಿಂದ ಕಾಲ್ಕಿತ್ತು ಹೊರಗಡೆ ಬಂದಿದ್ದಾನೆ. ಆತನ ಮನೆ ಭವ್ಯವಾದಂತಹ ಅರಮನೆ. ಹಲ್ಲೆಲೂಯಾ. ಆವತ್ತಿನ ದಿವಸಗಳಲ್ಲಿಯೇ ಆತನು ಬಹಳ ಸ್ಥಿತಿವಂತ ಧನವಂತನಾಗಿರ್ತಕ್ಕಂತಹ ವ್ಯಕ್ತಿ ಪ್ರಿಯರ. ಆದರೆ ಗಳಿಸಿದ್ದೆಲ್ಲವೂ ಕೂಡ ಅನ್ಯಾಯದಿಂದ ಗಳಿಸಿರ್ತಕ್ಕಂತಹ ಹಣ. ಎತ್ತಬೇಕಾದ್ರೆ ಟ್ಯಾಕ್ಸ್ 10 ರೂಪಾಯಿ ಇದ್ರೆ 50 ರೂಪಾಯಿ ವಸೂಲಿ ಮಾಡ್ತಾ ಇದ್ದ. ರೋಮನ್ನರ ಸರ್ಕಾರದ ಆಧಿಪತ್ಯದಲ್ಲಿ ಒಬ್ಬ ಸುಂಕದ ಗುತ್ತಿಗೆದಾರನಾಗಿ, ಟ್ಯಾಕ್ಸ್ ಕಲೆಕ್ಟರ್ ಆಗಿ, ಕಾಂಟ್ರಾಕ್ಟರ್ ಆಗಿ ಆತನ ಕೆಳಗಡೆ ಅನೇಕ ಜನರು ಏನು ಮಾಡ್ತಾ ಇದ್ರು? ಕೆಲಸ ಮಾಡ್ತಾ ಇದ್ರು ಪ್ರಿಯರೇ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದ ಪ್ರಿಯರೇ, ಅಂತಹ ಜಕ್ಕಾಯನು ಆಲದ ಮರದ ಮೇಲೆ ಇರುವಾಗ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನಾನು ಇವತ್ತು ನಿನ್ನ ಮನೆಗೆ ಎಲ್ಲಿ ನಾನು ಏಳಿಕೊಳ್ಳಬೇಕು, ಇವತ್ತು ನಾನು ನಿನ್ನ ಮನೆಗೆ ಬರಬೇಕು, ಇವತ್ತು ನಾನು ನಿನ್ನ ಮನೆಗೆ ಬರ್ತೀನಿ ಜಕ್ಕಾಯ ಎಂಬುದಾಗಿ ಹೇಳಿದಾಗ ಆ ವ್ಯಕ್ತಿ ಅನ್ಎಕ್ಸ್ಪೆಕ್ಟೆಡ್, ಆತ ಆಲೋಚನೆನೇ ಮಾಡೋದಿಲ್ಲ, ಆತ ಅಂದುಕೊಂಡೇ ಇರಲಿಲ್ಲ, ಸ್ವಾಮಿ ನನ್ನ ಮನೆಗೆ ಬರುವಷ್ಟು ಭಾಗ್ಯ ನನ್ನಲ್ಲಿ ಯಾವ ರೀತಿಯಾಗಿ ಬರುತ್ತೆ ಎಂಬುದಾಗಿ ಆಲೋಚನೆ ಕೂಡ ಮಾಡದ ಹಾಗೆ ಜಕ್ಕಾಯನ ಏನು ಮಾಡ್ತಾ ಇದ್ದಾನ್ರಿ? ಸಂಪೂರ್ಣವಾಗಿ ಆತನನ್ನು ಸ್ವೀಕಾರ ಮಾಡ್ತಾ ಇದ್ದಾನೆ. ಹಲ್ಲೆಲೂಯಾ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ಪಷ್ಟವಾಗಿ ಸತ್ಯವೇದ ತಿಳಿಸ್ತಾ ಇದೆ, ಹೇಳ್ತಾ ಇದೆ ಏನಂತ ಹೇಳಂತಂದ್ರೆ, ಜಕ್ಕಾಯನು ಆಲದ ಮರದಿಂದ ಕೆಳಗಡೆ ಇಳಿದು ಬಂದು ಯೇಸು ಸ್ವಾಮಿಯನ್ನ ಆತನು ಭೇಟಿಯಾಗಿ ಸಂತೋಷದಿಂದ ಆತನು ಸ್ವೀಕಾರ ಮಾಡಿದಾಗ ಆತನು ಜಕ್ಕಾಯನ ಏನು ಮಾಡ್ತಾ ಇದ್ದಾನೆ? ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾ ಇದ್ದಾನೆ. ಜಕ್ಕಾಯನ ಮನೆಯ ಸ್ಥಿತಿಯನ್ನು ನಾವು ನೋಡುವಾಗ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಜಕ್ಕಾಯನು ಬಹಳ ಶ್ರೀಮಂತ ವ್ಯಕ್ತಿ, ಬಹಳ ಏನಂತ ಹೇಳ್ತೇವೆ ಧನಿಕನಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದ. ಆತನ ಮನೆಗೆ ರೋಮನ್ನರು ಬರುವಂಥದ್ದು ಹೋಗುವಂಥದ್ದು ಆಗಿನ ಕಾಲದಲ್ಲಿ ಅಭ್ಯಾಸವಾಗಿತ್ತು. ಕಾರಣ ಏನಂತಂದ್ರೆ ಆ ಒಂದು ಮನೆಯಲ್ಲಿ ಬಹಳ ಮೋಜು ಮಸ್ತಿ, ಭಯಂಕರವಾದಂಥ ಪಾಪಕೃತ್ಯಗಳು ಇರುವಂಥ ಒಂದು ಸ್ಥಿತಿ ಇತ್ತು, ಭಯಂಕರ ಮೋಸದ ಒಂದು ಮನೆಯಾಗಿ ಅದು ಇತ್ತು. ಆದರೆ ಯೇಸು ಕ್ರಿಸ್ತನ ಆ ಮನೆಗೆ ಬಂದಾಗ ದೇವರ ವಾಕ್ಯದಲ್ಲಿ ನಾವು ನೋಡಿದ ಲೂಕನ್ ಬರೆದ ಸುವಾರ್ತೆ 19ನೇ ಅಧ್ಯಾಯ 10ನೇ ವಚನದಲ್ಲಿ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ಇವತ್ತು ಈ ಮನೆಗೆ ಏನಾಯ್ತಂತೆ? ರಕ್ಷಣೆಯಾಯಿತು. ಹಲ್ಲೆಲೂಯಾ. ಯೇಸು ನಮ್ಮ ಮನೆಗೆ ಬರುವಾಗ, ಯೇಸು ನಮ್ಮ ಬಾಳಿನಲ್ಲಿ ಬರುವಾಗ ಮೊಟ್ಟ ಮೊದಲನೇದಾಗಿ ಆತನು ನಮ್ಮ ಪಾಪವನ್ನು ತೆಗೆದು, ನಮ್ಮ ಮೋಸ ಕೃತ್ಯಗಳನ್ನು ತೆಗೆದು, ನಮ್ಮಲ್ಲಿರ್ತಕ್ಕಂಥ ಬಲಹೀನತೆಗಳನ್ನು ತೆಗೆದು ಆತನು ನಮ್ಮನ್ನು ಏನ್ ಮಾಡ್ತಾನ್ರಿ? ರಕ್ಷಿಸುವಂತ ದೇವರಾಗಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಮೊಟ್ಟ ಮೊದಲನೇದಾಗಿ ಜಕ್ಕಾಯನ ಮನೆ ಅದು ಮೋಸದ ಮನೆಯಾಗಿ, ಪಾಪದ ಮನೆಯಾಗಿರುವಂತಹ ಜಕ್ಕಾಯನ ಮನೆ ಈಗ ಪರಿಶುದ್ಧ ಮನೆಯಾಗಿ, ರಕ್ಷಣೆಯ ಮನೆಯಾಗಿ ಅದೇನಾಯ್ತು? ಬದಲಾವಣೆ ಆಯಿತು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ಜಕ್ಕಾಯನ ಮನೆಗೆ ರಕ್ಷಣೆ ಬಂತು. ಯೇಸು ನಿನ್ನ ಮನೆಗೆ ಬರುವಾಗ, ಯೇಸು ನಿನ್ನ ಜೀವಿತದಲ್ಲಿ, ನಿನ್ನ ಬಾಳಿನಲ್ಲಿ ಬರುವಾಗ ಮೊಟ್ಟ ಮೊದಲನೇದಾಗಿ ದೇವರು ನಿನ್ನ ಮನೆಯನ್ನು ಏನು ಮಾಡ್ತಾನ್ರಿ? ಏನು ಮಾಡ್ತಾನೆ ಆತನು? ರಕ್ಷಿಸ್ತಾನೆ. ನಿನ್ನ ಕುಟುಂಬವನ್ನು ಏನು ಮಾಡ್ತಾನೆ ಆತ?
ರಕ್ಷಿಸ್ತಾನೆ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಜಕ್ಕಾಯ ಆಲೋಚನೆ ಮಾಡಿರ್ಬೋದು, ಅಯ್ಯೋ ನನ್ನ ಮನೆಯಲ್ಲಿ ಎಲ್ಲೆಲ್ಲೋ ಬಾಟ್ಲುಗಳು ಹಂಗೆ ಬಿದ್ದಿದ್ದಾವೆ, ಎಲ್ಲೆಲ್ಲೋ ಇಸ್ಪೇಟ್ ಎಲೆಗಳು ಹಂಗೆ ಬಿದ್ದಿದ್ದಾವೆ, ಎಲ್ಲೆಲ್ಲೋ ಏನೆಲ್ಲ ಪಾಪದ ಕೃತ್ಯಗಳು ಹಂಗೆ ಇದ್ದಾವೆ, ನನ್ನ ಮನೆಯನ್ನು ಬೇಗ ಹೋಗಿ ತ್ವರಿತವಾಗಿ ಏನು ಮಾಡ್ರಿ, ಶುದ್ಧಿಗೊಳಿಸಿ ಎಂಬುದಾಗಿ ತನ್ನ ಆಳುಗಳಿಗೆ ಹೇಳಿದಿರ್ಬೋದು ಪ್ರಿಯರೆಲ್ಲ. ನಾವು ನೋಡ್ತಾ ಇದ್ದೇವೆ, ಆವತ್ತು ಆ ಮನೆ ಸಂಪೂರ್ಣವಾಗಿ ಹೇಳ್ತಾ ಇದ್ದಾನೆ ಜಕ್ಕಾಯ, ಸ್ವಾಮಿ ನಾನು ಅನ್ಯಾಯವಾಗಿ ಜನರಿಂದ ಏನಾದರೂ ಎಳೆದುಕೊಂಡಿದ್ರೆ ನಾಲ್ಕರಷ್ಟು ಏನು ಮಾಡ್ತೀನಿ, ನಾನು ಹಿಂದಕ್ಕೆ ತಿರುಗಿ ಕೊಡ್ತೀನಿ. ನನ್ನ ಆಸ್ತಿ ಅನ್ಯಾಯದಿಂದ ಗಳಿಸಿದಂಥ ಅರ್ಧದಷ್ಟು ಆಸ್ತಿಯನ್ನು ನಾನೇನು ಮಾಡ್ತೀನಿ, ಬಡವರಿಗೆ ಹಿಂದಕ್ಕೆ ತಿರುಗಿ ಕೊಟ್ಟು ಕಟ್ಟಿಕೊಟ್ಬಿಡ್ತೀನಿ. ನನಗೆ ಬೇಕಾಗಿಲ್ಲ, ಅನ್ಯಾಯದ ಬೇಕಾಗಿಲ್ಲ. ನ್ಯಾಯಮೂರ್ತಿಯಾದಂಥ, ನ್ಯಾಯಾಧಿಪತಿಯಾದಂಥ, ದೇವರಾದಂಥ, ಪರಿಶುದ್ಧನಾದಂಥ ದೇವರಾದಂಥ ನೀನು ನನ್ನ ಬಳಿಗೆ ಬಂದಿದೆ, ನನಗೆ ಈ ಲೋಕದ ಯಾವುದು ಕೂಡ ಬೇಡ ಎನ್ನುವ ರೀತಿಯಲ್ಲಿ, ನನಗೆ ರಕ್ಷಣೆಯೇ ಮುಖ್ಯ ಎನ್ನುವಂಥ ರೀತಿಯಲ್ಲಿ ಸಂಪೂರ್ಣವಾಗಿ ಕೆಟ್ಟು ಹೋಗಿರ್ತಕ್ಕಂಥ ಜಕ್ಕಾಯನನ್ನು ಯೇಸು ಸ್ವಾಮಿ ಏನು ಮಾಡಿದ್ರಿ, ರಕ್ಷಿಸಿದ್ರು ಪ್ರಿಯರೇ. ಹಲ್ಲೆಲೂಯಾ. ಪ್ರಿಯರೇ, ಇವತ್ತು ಕೂಡ ನಿನ್ನ ಮನೆಗೆ ಸ್ವಾಮಿ ಬರುವಾಗ ನಿನ್ನ ಮನೆಯಲ್ಲಿರ್ತಕ್ಕಂಥ, ಇವತ್ತು ಕೂಡ ನಿನ್ನ ಮನೆಗೆ ಸ್ವಾಮಿ ಬರುವಾಗ ನಿನ್ನ ಮನೆಯಲ್ಲಿರ್ತಕ್ಕಂಥ ಪರಿಸ್ಥಿತಿಗಳನ್ನು ಆತನೇನು ಮಾಡ್ತಾನೆ, ತಾರುಮಾರು ಮಾಡ್ತಾನೆ. ಪಾಪದ ಕೃತ್ಯಗಳು ಯಾವುದಿದ್ದವೋ ಆ ಪಾಪದ ಕೃತ್ಯಗಳನ್ನು ದೇವರು ನಿನ್ನ ಜೀವಿತದಿಂದ ತೆಗೆದಾಕ್ತಾನೆ. ಆದರೆ ನೀನು ಸಂಪೂರ್ಣವಾಗಿ ಆತನು ಬರ್ತೀನಿ ಎಂಬುದಾಗಿ ಹೇಳಿದಾಗ ಆತನಿಗೆ ನೀನು ಸಂತೋಷದಿಂದ ಆತನನ್ನು ಏನು ಮಾಡಬೇಕು, ಸ್ವೀಕರಿಸಬೇಕು. ಸಂತೋಷದಿಂದ ಆತನನ್ನು ನೀನು ಆಹ್ವಾನಿಸಬೇಕು. ಆಹ್ವಾನಿಸಿದಾದ ಮೇಲೆ ಆತ ನಿನಗೆ ತಿಳಿಯಪಡಿಸ್ತಾನೆ, ಇದು ಪಾಪದ ಕಾರ್ಯ, ಈ ಒಂದು ಕಾರ್ಯದ ವಿಷಯವಾಗಿ ಪುನಃ ನೀನು ತಪ್ಪಾದ ಮಾರ್ಗಗಳ ಕಡೆಗೆ ಹೋಗಬಾರ್ದು. ಇದು ಕೆಟ್ಟ ಕಾರ್ಯ, ಇದು ಲೋಕದ ಕಾರ್ಯ, ಈ ಲೋಕದ ಕಾರ್ಯ ನಾಶನದ ಕಡೆಗೆ ನಿನ್ನ ನಡೆಸುತ್ತೆ ಎಂಬುದಾಗಿ ಆತನ ಅರಿವನ್ನು ಹುಟ್ಟಿಸಿದ ಮೇಲೆ ನೀನು ಸಂಪೂರ್ಣವಾಗಿ ಅದಕ್ಕೆ ಏನಾಗಬೇಕು, ಒಳಗಾಗಬೇಕು. ಜಕ್ಕಾಯ ತಪ್ಪುಗಳನ್ನು ತಿಳಿದುಕೊಂಡಿದ್ದಾದ ಮೇಲೆ ಅವೆಲ್ಲವುಗಳನ್ನು ಏನು ಮಾಡಿದ, ಬಿಟ್ಟು ಬಿಟ್ಟಾದ ಮೇಲೇ ಸ್ವಾಮಿ ಹೇಳಿರುವಂಥದ್ದು ಏನಂತೇಳಿ, ಇವತ್ತು ಈ ಮನೆಗೆ ರಕ್ಷಣೆ ಆಯಿತು ಎಂಬುದಾಗಿ.